ಹಾಯ್ ಸ್ನೇಹಿತರೆ, ನಲವತ್ತೊಂದನೇ ದಿನದ ಕಗ್ಗವನ್ನು ಕಲಿಯೋಣ. ಇಂದಿನ ಕಗ್ಗ ಯಾವುದು?
ಯಾವ್ದು ಹೇಳಿಕೊಡ್ಲಿ?
ನಿನ್ನಿಷ್ಟದ ಯಾವ್ದಾರು ಹೇಳಿಕೊಡು.
ಹ್ಮ್ ಕಿವುಡುತನ ತಪ್ಪೀತೆ ರನ್ನ ಕುಂಡಲದಿಂದ ಎಂಬ ಕಗ್ಗವನ್ನು ಹೇಳಿಕೊಡ್ಲಾ?
ಸರಿ.
ಹ್ಮ್ ಕಿವುಡುತನ
ಕಿವುಡುತನ
ತಪ್ಪೀತೆ
ತಪ್ಪೀತೆ ರನ್ನ
ರನ್ನ ಕುಂಡಲದಿಂದ
ಕುಂಡಲದಿಂದ
ತೊವಲು ಜಬ್ಬಲು
ತೊವಲು ಜಬ್ಬಲು
ಬೀಳದೆ
ಬೀಳದೆ
ಮೃಷ್ಟಾನ್ನದಿಂದ
ಮೃಷ್ಟಾನ್ನದಿಂದ
ಭುವಿಯ
ಭುವಿಯ
ಪರಿಣಾಮದಲ್ಲಿ
ಪರಿಣಾಮದಲ್ಲಿ ಸಿರಿ
ಸಿರಿ ಬಡತನಗಳು
ಬಡತನಗಳು ಒಂದೇ.
ಒಂದೇ ಜವರಾಯ
ಜವರಾಯ
ಸಮವರ್ತಿ ಮಂಕುತಿಮ್ಮ.
ಸಮವರ್ತಿ ಮಂಕುತಿಮ್ಮ.
ಇನ್ನೊಂದು ಬಾರಿ.
ಹ್ಮ್.
ಕಿವುಡುತನ ತಪ್ಪೀತೆ ರನ್ನ ಕುಂಡಲದಿಂದ
ಕಿವುಡುತನ ತಪ್ಪೀತೆ ರನ್ನ ಕುಂಡಲದಿಂದ
ತವಲು ಜಬ್ಬಲು ಬೀಳದೆ ಮೃಷ್ಟಾನ್ನದಿಂದ
ತೊವಲು ಜಬ್ಬಲು ಬೀಳದೆ ಮೃಷ್ಟಾನ್ನದಿಂದ
ಭುವಿಯ ಪರಿಣಾಮದಲ್ಲಿ ಸಿರಿ ಬಡತನಗಳೊಂದೇ
ಭುವಿಯ ಪರಿಣಾಮದಲ್ಲಿ ಸಿರಿ ಬಡತನಗಳೊಂದೇ.
ಜವರಾಯ ಸಮವರ್ತಿ ಮಂಕುತಿಮ್ಮ.
ಜವರಾಯ ಸಮವರ್ತಿ ಮಂಕುತಿಮ್ಮ.
ಈಗ ರಾಗದಲ್ಲಿ ಹೇಳೋಣ.
ಹ್ಮ್.
ಹ್ಮ್. ಕಿವುಡುತನ ತಪ್ಪೀತೆ ರನ್ನ ಕುಂಡಲದಿಂದ
ಕಿವುಡುತನ ತಪ್ಪೀತೆ ರನ್ನ ಕುಂಡಲದಿಂದ
ತೊವಲು ಜಬ್ಬಲು ಬಿಡದೆ ಮೃಷ್ಟಾನ್ನದಿಂದ
ತೊವಲು ಜಬ್ಬಲು ಬೀಳದೆ ಮೃಷ್ಟಾನ್ನದಿಂದ
ಭುವಿಯ ಪರಿಣಾಮದಲ್ಲಿ ಸಿರಿ ಬಡತನಗಳೊಂದೇ
ಭುವಿಯ ಪರಿಣಾಮದಲ್ಲಿ ಸಿರಿ ಬಡತನಗಳೊಂದೇ.
ಜವರಾಯ ಸಮವರ್ತಿ ಮಂಕುತಿಮ್ಮ ಮಂಕುತಿಮ್ಮ.
ಜವರಾಯ ಸಮವರ್ತಿ ಮಂಕುತಿಮ್ಮ ಮಂಕುತಿಮ್ಮ.
ಈಗ ಇಬ್ರು ಒಟ್ಟಿಗೆ ಹೇಳೋಣ.
ಹ್ಮ್.
ಹ್ಮ್.
ಕಿವುಡುತನ ತಪ್ಪೀತೆ ರನ್ನ ಕುಂಡಲದಿಂದ
ತವಲು
ಜಬ್ಬಲು ಬೀಳದೆ ಮೃಷ್ಟಾನ್ನದಿಂದ ಭುವಿಯ ಪರಿಣಾಮದಲ್ಲಿ ಸಿರಿ ಬಡತನಗಳೊಂದೇ. ಜವರಾಯ ಸಮವರ್ತಿ ಮಂಕುತಿಮ್ಮ
ಮಂಕುತಿಮ್ಮ.
ನಮ್ಮ ಕಗ್ಗಕ್ಕೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೇ ಇದ್ರೆ ಸಬ್ಸ್ಕ್ರೈಬ್ ಆಗಿ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.
ವಂದನೆಗಳು.